ಖುಷಿ ವರ್ಷ ಆಗಿರಲಿಲ್ಲ, ತುಂಬಾ ಕಷ್ಟಗಳು ಫೇಸ್ ಮಾಡಿದ್ದೇನೆ. ತುಂಬ ನಂಬಲಿಕ್ಕೆ ಹೋಗ್ತೇವೆ ಒಮ್ಮೊಮ್ಮೆ, ತುಂಬ ಜನರನ್ನು ತುಂಬ ಬ್ಲೈಂಡಾಗಿ ನಂಬಲಿಕ್ಕೆ ಹೋಗ್ತೇವೆ. ಹೇಳ್ತಾರಲ್ಲ, ಬೀದಿದು ಹೋಗುವ ಮಾರಿಯನ್ನು ಮನೆಯೊಳಗೆ ತಂದ್ಕೊಂಡ್ರು ಅಂತ. ಪಿನ್ನ boy. Hi guys, welcome back to my YouTube channel. ಎಲ್ರಿಗೂ happy new year, ಹೊಸ ವರ್ಷದ ಶುಭಾಶಯಗಳು ನಿಮಗೆಲ್ರಿಗೂ. ಇದು ನನ್ನ ಟ್ವೆಂಟಿ ಟ್ವೆಂಟಿ ಫೈವ್ನ ಫಸ್ಟ್ ವ್ಲಾಗ್, ಜನವರಿ ಫಸ್ಟ್ ಇವತ್ತು ವ್ಲಾಗ್ ಶೂಟ್ ಮಾಡ್ತಾ ಇದ್ದೇನೆ. ಇವತ್ತೇ ಇದನ್ನು ಅಪ್ಲೋಡ್ ಕೂಡ ಮಾಡ್ತೇನೆ. ಅದೇ ಒಂದು ವರ್ಷ ಪೂರ್ತಿ ಡೈಲಿ ವ್ಲಾಗ್ಸ್ ಮಾಡುವ ಹಾಗೆ ಆಗಲಿ ಅಂತ ಜನವರಿ ಫಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತೇ ಅಪ್ಲೋಡ್ ಕೂಡ ಮಾಡ್ತೇನೆ. ಮಾಜಿದ್ದಾನೆ ಇಲ್ಲಿ, ವ್ಲಾಗ್ ಮಾಡಲಿಕ್ಕೆ ಬಿಡುವುದಿಲ್ಲ ಗೈಸ್. ಈ ವರ್ಷ ಎಲ್ರಿಗೂ ತುಂಬ ತುಂಬ ಒಳ್ಳೆಯದಾಗಲಿ, ಹಾಗೆ ಖುಷಿ ಸಿಗಲಿ, ಹಾಗೆ ನೀವು ಅಂದ್ಕೊಂಡಿರೋದು ಎಲ್ಲನೂ ಈ ವರ್ಷ ಸಕ್ಸಸ್ಫುಲ್ಲಾಗಿ ಬರಲಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ. ಹಾಗೆ ನೀವು ಕೂಡ ನನಗೆ ವಿಶ್ ಮಾಡಿ, ನಾನು ಅಂದ್ಕೊಂಡಿದ್ದು ಎಲ್ಲ ಡ್ರೀಮ್ಸ್ಗಳು ಫುಲ್ಫಿಲ್ ಆಗಲಿ ಈ ವರ್ಷ ಅಂತ. ಮತ್ತೇನೆಂದರೆ ಈ ಫಸ್ಟ್ ಆಫ್ ಆಲ್ ಇವತ್ತಿನ ವ್ಲಾಗ್ ಏನಂದರೆ ನಿಮಗೆಲ್ರಿಗೂ ಗೊತ್ತಾಗಿರ್ಬೋದು, ತಮ್ಮೇಲೆ ನೋಡಿನೇ ಗೊತ್ತಾಗಿರ್ಬೋದು, ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ನಾನು ಕಲಿತ ಪಾಠಗಳು, ಹಾಗೆ ಟ್ವೆಂಟಿ ಟ್ವೆಂಟಿ ಫೋರ್ ನನಗೆ ಏನೆಲ್ಲ ಕಲಿಸಿಕೊಡ್ತು, ಎಷ್ಟೆಲ್ಲ ಲೈಫ್ ಎಕ್ಸ್ಪೀರಿಯನ್ಸ್ ಆಯಿತು, ಏನೇ ಏನೆಲ್ಲ ನಾನು ಈ ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಏನೆಲ್ಲ ಫೇಸ್ ಮಾಡಿದೆ, ಮಸ್ ಮತ್ತು ಏನೆಲ್ಲ ಖುಷಿ ಸಿಕ್ತು ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಅಂತ ಎಲ್ಲಾನು ನಿಮ್ಮ ಹತ್ರ ನಿಮ್ಮೊಟ್ಟಿಗೆ ಇವತ್ತು ಡೀಟೇಲ್ ಆಗಿ ಶೇರ್ ಮಾಡಿಕೊಳ್ಳುವ ಅಂತ ಈ ವ್ಲಾಗ್ನ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಓಕೆ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ thank you so much. ಹಾಗೆ ನನ್ನ ಇನ್ಸ್ಟಾ I D ಕೂಡ ನನ್ನ ಚಾನಲಲ್ಲಿ ಮೆನ್ಷನ್ ಮಾಡಿದ್ದೇನೆ, ಪ್ಲೀಸ್ ಅಲ್ಲಿ ಕೂಡ ಫಾಲೋ ಮಾಡಿ. ಓಕೆ, ಇವತ್ತು ಮೇಯ್ನಾಗಿ ಹೇಳಬೇಕಂದ್ರೆ ನನಗೆ ಟ್ವೆಂಟಿ ಟ್ವೆಂಟಿ ಫೋರು ನಾನು ಪ್ರೀವಿಯಸ್ ವ್ಲಾಗ್ನಲ್ಲಿ ಹೇಳಿದಾಗೆ ನನಗೆ ಅಷ್ಟೇನು ಈ ಏನು ಈ ಅಂದರೆ ಅಷ್ಟೇನು ಟ್ವೆಂಟಿ ಟ್ವೆಂಟಿ ಫೋರ್ ಅಷ್ಟೇ ನನಗೆ ಏನು ಒಂದು ಖುಷಿ ವರ್ಷ ಆಗಿರಲಿಲ್ಲ. ತುಂಬಾ ಕಷ್ಟಗಳು ಫೇಸ್ ಮಾಡಿದ್ದೇನೆ. ತುಂಬಾ ಏನು ನಮ್ಮ ಒಂದು ಏನು ಹೇಳ್ತಾರೆ ನಂಬಿಕೆ ನಂಬಿಕೆ ದ್ರೋಹ ಅಂತ ಹೇಳ್ತಾರಲ್ಲ, ಅದು ತುಂಬಾ ಆಗಿದೆ. ನಾವು ಯಾ ನಮ್ಮ ನಮಗೆ ನನಗೆ ಎಕ್ಸ್ಪೆಷಲಿ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ತುಂಬ ಒಬ್ಬ ಟ್ರಸ್ಟ್ ಇಶ್ಯೂಸ್ ಆಗಿದೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ತುಂಬ ನಂಬಲಿಕ್ಕೆ ಹೋಗ್ತೇವೆ ಒಮ್ಮೊಮ್ಮೆ, ತುಂಬ ಜನರನ್ನು ತುಂಬ ಬ್ಲೈಂಡಾಗಿ ನಂಬಲಿಕ್ಕೆ ಹೋಗ್ತೇವೆ. ಅದೇ ಮತ್ತೆ ನಮಗೇನೆ ಹಿಂದೆ ಅದು ನಮಗೇನೆ ಅದು ಕಷ್ಟಗಳಾಗಿ ಬಂದಿದೆ. ಯಾ ಏನೋ ಒಂದು ಹೇಳ್ತಾರಲ್ಲ, ಬೀದಿಲಿ ಹೋಗುವ ಮಾರಿಯನ್ನು ಮನೆಯೊಳಗೆ ತಂದ್ಕೊಂಡ್ರು ಅಂತ, ಹಾಗೆ ಆಗಿದೆ ನಮ್ಮ ಪರಿಸ್ಥಿತಿ, ಹಾಗೆ ಆಗಿತ್ತು. ನನ್ನ ಟ್ವೆಂಟಿ ಟ್ವೆಂಟಿ ಫೋರ್ ನನಗೆ ಬೇಕಾದಷ್ಟು ಪಾಠ ಕಲಿಸಿದೆ. ನಮ್ಮವರು ಯಾರು, ನಮಗೆ ಅಂತ ಇರುವವರು ಯಾರು, ನಮ್ಮ ನಾವು ಯಾರಿಗೆ ಬೆಲೆ ಕೊಡಬೇಕು, ಮತ್ತು ಸುಮ್ಮನೆ ಹಾದಿಲಿ ಹಾದಿ ಬೀದಿಲಿ ಹೋಗುವವರನ್ನು ಈಸಿಯಾಗಿ ನಂಬಲಿಕ್ಕೆ ಹೋಗಬಾರ್ದು. ಮತ್ತು ಮೇಯ್ನಾಗಿ ನಾನು ನನಗೆ ಹೇಗೆ ಬೇಕು ಹಾಗೆ ಜೀವಿಸಲಿಕ್ಕೆ ನಾನು ಕಲ್ತ್ಕೊಂಡಿದ್ದೇನೆ ಟ್ವೆಂಟಿ ಟ್ವೆಂಟಿ ಫೋರಿಂದ. ಟ್ವೆಂಟಿ ಟ್ವೆಂಟಿ ಫೋರ್ ನನಗೆ ಅಷ್ಟು ಪಾಠ ಕಲಿಸಿದೆ. ನನಗೆ ಹೇಗೆ ಬೇಕು, ನನ್ನ ಫ್ಯಾಮಿಲಿ ಅಂದರೆ ನನ್ನ ಹಸ್ಬೆಂಡ್, ನನ್ನ ಅಪ್ಪ ಅಮ್ಮ, ನನ್ನ ಮಕ್ಕಳಿಗಾಗಿ ನಾನು ಹೇಗೆ ಜೀವಿಸಬೇಕು ಹಾಗೆ ಜೀವಿಸಬೇಕಂತ, ಅವರಿಗಾಗಿ ನನ್ನನ್ನು ನಾನು ಬದಲಾಯಿಸ್ಕೊಳ್ಬಾರ್ದು ಅಂತಾನು ಕಲ್ತಿದ್ದೇನೆ ಪಾಠ. ಅಂದರೆ ಎಂದೇನೋ ಹೇಳ್ತಾರೆ, ಬಾಡಿ ಶೇಮಿಂಗ್ ಮಾಡ್ತಾರೆ ಅಲ್ಲಿ, ಅಥವಾ ಮೇಕಪ್ ಮಾಡ್ತಾಳೆ ಇವಳು ಅಂತಲೂ ಕೂಡ ಹೇಳ್ತಾರೆ, ಇವಳು ಎಷ್ಟು ಸ್ಟೈಲ್ ಮಾಡ್ತಾಳೆ ಕೂಡ ಅಂತಲೂ ಹೇಳ್ತಾರೆ. ಸೊ ಇದಕ್ಕೆಲ್ಲಾನು ತಲೆ ಕೊಡದೆ ನನಗೆ ಹೇಗೆ ಬೇಕು, ನನ್ನ ನನ್ನ ಜೀವನ, ನನ್ನ ಲೈಫ್ ಸ್ಟೈಲ್, ನಾನು ಹೇಗೆ ಕಾಣಬೇಕು ಅದು ನನ್ನ ನನ್ನ ಇಷ್ಟ, ಗೊತ್ತಾಯ್ತಾ? ಅದು ನನ್ನ ಇಷ್ಟ. ನಾನು ಹೇಗೆ ಕಾಣಬೇಕು, ನಾನು ನನ್ನ ಲುಕ್ ನಾನು ಹೇಗೆ ಪ್ರೆಸೆಂಟೇಬಲ್ ಆಗಿ ಇಟ್ಕೊಳ್ಬೇಕು ಅದು ನನ್ನ ಇಷ್ಟ. ನಾನು ನನಗಾಗಿ ಮಾಡ್ಕೊಳ್ಳೋದು ಮೇಕಪ್ ಆಗಿರ್ಬೋದು, ನನಗಾಗಿ ನನ್ನ ನನ್ನನ್ನು ನಾನು ಫಸ್ಟಿಗೆ ಕೇರ್ ಮಾಡ್ಕೊಳ್ಬೇಕಂತ ನಾನು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಕಲಿತ ಪಾಠ. ಓಕೆ, ಇನ್ನೊಬ್ರಿಗ ಇನ್ನೊಬ್ರು ಏನೋ ಹೇಳ್ತಾರೆ, ಬಾಡಿ ಶೇಮಿಂಗ್ ಮಾಡ್ತಾರೆ, ಏನೋ ಹೇಳ್ತಾರೆ, ಅವರಿಗಾಗಿ ನಾವು ಜೀವಿಸುವುದಲ್ಲ, ನನಗಾಗಿ ನಾನು ಜೀವಿಸುವುದು, ನನ್ನ ಹಸ್ಬೆಂಡ್ ನನ್ನ ಮಕ್ಕಳಿಗಾಗಿ ನಾನಿರುವುದು. ಸೊ ಅವರಿಗಾಗಿ ನಾವು ಜೀವಿಸಬೇಕು, ನಮಗಾಗಿ ನಾವು ಜೀವಿಸಬೇಕು. ಅಷ್ಟು ಬಿಟ್ಟು ಹೊರಗಿನವರು ಅಂತ ಇರ್ತಾರಲ್ಲ, ಅವರಿಗಾಗಿ ನಾವು ಜೀವಿಸುವುದಲ್ಲ. ಮತ್ತೊಂದು ಮತ್ತೊಂದು ವಿಷಯ ಮೇನಾಗಿ ಪಾಯಿಂಟ್ ಅಂದರೆ, ನಿಮಗೆ ಯಾರು ಯಾರು ಕೂಡ ನಿಮಗೆ ನಿಮಗಾಗಿ ಇರುವುದಿಲ್ಲ, ನಿಮಗೆ ನೀವಾಗಿಯೇ ಇರಬೇಕು. ಮತ್ತೊಬ್ಬರಿಗಾಗಿ ನಾವು ಹೋಗಿ ಬದುಕುದು, ಅವರ ಮೇಲೆ ಟ್ರಸ್ಟ್ ಇಟ್ಕೊಳ್ಳೋದು, ಅವರ ಮೇಲೆ ನಂಬಿಕೆ ಇಟ್ಟು ಅವರ ನಮ್ಮ ನಮ್ಮ ಹತ್ರ ಮಾಡ್ಕೊಳ್ಳೋದುಂಟಲ್ಲ, ಅದು ದೊಡ್ಡ ತಪ್ಪು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಕಲ್ತದ್ದು. ಅದು ನನಗೆ ತುಂಬ ಒಳ್ಳೆ ದೊಡ್ಡ ಪಾಠ. ಓಕೆ, ನನಗೆ ತುಂಬ ಟ್ರಸ್ಟ್ ಇಶ್ಯೂದಾಗಿದೆ, ತುಂಬ ನಂಬಿಕೆ ದ್ರೋಹ ಆಗಿದೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ನನಗೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಖುಷಿ ಅಂತ ಹೇಳ್ಬೋದು. ಸೆವೆಂಟಿ ಫೈವ್ ಪರ್ಸೆಂಟ್ ನಾನು ತುಂಬ ತುಂಬ ಏನು ಫೇಸ್ ಮಾಡಿದ್ದೇನೆ, ತುಂಬ ಫೇಸ್ ಮಾಡಿದ್ದೆ. ಅದು ಎಲ್ಲಾನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಫ್ಯಾಮಿಲಿ ಟೆನ್ಷನ್ಸ್ ಆಗಿರ್ಬೋದು, ಎಲ್ಲನೂ ಎಲ್ಲನೂ ಲೋ ಇದು ಇ ಎಮ್ ಐಸ್ ಆಗಿರ್ಬೋದು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಇ ಎಮ್ ಐಸ್ ಇರಲೇಬೇಕು. ಸೊ ಇ ಎಮ್ ಐಸ್ ಆಗಿರ್ಬೋದು, ಇದೆಲ್ಲನೂ ಎಲ್ಲನೂ ತುಂಬಾ ಫೇಸ್ ಮಾಡಿದ್ದೇನೆ. ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ, ಯಾರೇ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ, ಫೈನಾನ್ಷಿಯಲ್ ಆಗಿ ಸ್ಟೇಬಲ್ ಇರಬೇಕು. ನೀವು ಫೈನಾನ್ಷಿಯಲ್ ಆಗಿ ನೀವು ಏನು ಗಟ್ಟಿಯಾಗಿರಬೇಕು ಅಂದರೆ ಮಾತ್ರ ನಿಮ್ಮನ್ನು ಏನು ನಿಮ್ಮನ್ನು ಎಂತ ನಿಮ್ಮನ್ನು ಕೇರ್ ಮಾಡಲಿಕ್ಕೆ ಬರ್ತಾರೆ ಹೊರತು ನಿಮ್ಮ ಹತ್ರ ಏನೂ ಇರಲಿಲ್ಲ ಅಂದರೆ ನಿಮ್ಮನ್ನು ಕೇರೇ ಮಾಡುವವರು ಇರುವುದಿಲ್ಲ. ಫೈನಾನ್ಷಿಯಲ್ ಆಗಿ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ, ಇಲ್ಲಾಂದರೆ ನಿಮ್ಮನ್ನು ಯಾರು ಕೇರ್ ಮಾಡುವವರು ಇರುವುದಿಲ್ಲ. ನಿಮಗೆ ನಿಮ್ಮ ಹತ್ರ ಇದಿದೆಯಾ ಎಲ್ಲರೂ ಹತ್ತಿರ ಬರ್ತಾರೆ, ನಿಮ್ಮ ಹತ್ರ ಇಲ್ವಾ ಯಾರು ಇರುವುದಿಲ್ಲ. ಹಾದಿಲಿ ಬೀದಿಲಿ ಹೋಗುವವರು ಕೂಡ ಬೌ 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 ಅಂತ ಹೇಳ್ತಾರೆ ನಿಮ್ಮನ್ನು ಕಂಡ್ರೆ, ಯಾಕಂದರೆ ನಿಮ್ಮ ಹತ್ರ ಏನಿಲ್ಲ, ನಿಮ್ಮನ್ನು ಯಾರು ಕೇರ್ ಮಾಡೋದಿರುವುದಿಲ್ಲ. ಹಾಗೆ ಅದನ್ನು ಫಸ್ಟ್ ಕಲ್ತುಕೊಳ್ಳಿ. ಯಾಕಂದರೆ ನಿಮ್ಮ ಫಸ್ಟಿಗೆ ನೀವು ಫೈನಾನ್ಷಿಯಲ್ ಆಗಿ ಸ್ಟೇಬಲ್ ಆಗಿರಿ, ಇಂಡಿಪೆಂಡೆಂಟ್ ಆಗಿರಿ, ನಿಮ್ಮನ್ನು ಎಲ್ಲರೂ ಕೇರ್ ಮಾಡಲಿಕ್ಕೆ ಬರೋದು ಬರ್ತಾರೆ. ಮತ್ತು ನೀವು ಅದು ಕೂಡ ತಲೆಗೆ ಹಾಕ್ಕೊಳ್ಬೇಡಿ, ನನ್ನನ್ನು ಯಾರು ಕೇರ್ ಮಾಡೋದಿಲ್ಲ, ನಮ್ಮನ್ನು ಯಾರು ಕೇರ್ ಮಾಡುವ ಟೈಮ್ ಬರ್ತದೆ. ನೀವು ನೀವು ಯಾವಾಗ ಚೆನ್ನಾಗಿರ್ತೀರ ಆವಾಗ ಅವರೇ ಬರ್ತಾರೆ. ನಾವು ಯಾರನ್ನು ಕೂಡ ಕೇರ್ ಮಾಡ್ಕೊಂಡು ಹೋಗಲಿಕ್ಕೆ ಬಾರ್ದು. ಮತ್ತೊಂದು ಪಾಠ ಏನಂದರೆ, ನಿಮ್ಮನ್ನು ಯಾರು ಕೇರ್ ಮಾಡೋದಿಲ್ಲ, ಆ್ಯಟಿಟ್ಯೂಡ್ ತೋರಿಸ್ತಾ ಅವರಿಗೆ ನೀವು ಕೂಡ ಆ್ಯಟಿಟ್ಯೂಡ್ ತೋರಿಸಿ. ನಾನು ಅಷ್ಟೇ ಹೇಳೋದು. ಮುಂಚೆಲ್ಲ ಆದರೆ ನಾನು ಪಾಪ ಹೋಗಲಿ ಬಿಡು, ಆ ಟೈಮಲ್ಲಿ ಆದದ್ದಲ್ವಾ, ಅದು ಒಂದು ಅದೊಂದು ಹೀಟ್ ಆಫ್ ಮೂಮೆಂಟಲ್ಲಿ ಆಗಿರ್ಬೋದು ಅಂತೆಲ್ಲ ಹೇಳ್ಕೊಂಡು ನಾನು ಮತ್ತೆ ಮಾತಾಡ್ತಿದ್ದೆ. ಇವಾಗ ಆಗಲ್ಲ. ನಾನು ಒಮ್ಮೆ ನನಗೆ ಆಗಲಿಲ್ಲ ಅಂದರೆ ನಾನು ಅವ್ರನ್ನ ಬಿಟ್ಟೇ ಬಿಡ್ತೇನೆ, ಬಿಟ್ಟೇ ಬಿಡ್ತೇನೆ. ಮೇಯ್ನ್ ವಿಷಯ ಏನಂದರೆ, ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದದ್ದು, ಅದು ನನ್ನ ತುಂಬ ಒಂದು ಪ್ರೌಡ್ ಫೀಲ್ ಮೂಮೆಂಟ್. ನಾನು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನಾದರೂ ಒಂದು ಒಳ್ಳೆ ಸ್ಟೆಪ್ ಹತ್ತಿದ್ದೇನೆ ಅಂದರೆ, ನಾನು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ರೀಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿದ್ದೆ, ಆದರೆ ಅದನ್ನು ಕಂಟಿನ್ಯೂ ಮಾಡಿರಲಿಲ್ಲ, ರೀಸ್ಟಾರ್ಟ್ ಮಾಡಿದ್ದು. ಅದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ತುಂಬ ಜನರ ಮುಖವಾಡ ಏನಂತ ಗೊತ್ತಾಯಿತು, ತುಂಬ ಜನರು ಹೇಗೆ ಅಂತ ಗೊತ್ತಾಯಿತು. ಸುಮ್ಮನೆ ನಮ್ಮ ಮುಂದೆ ಒಳ್ಳೆಯವರಾಗಿರ್ತಾರೆ, ನಮ್ಮ ಹಿಂದೆ ಹೇಗೆಲ್ಲ ಮಾಡ್ತಾರೆ, ಮತ್ತು ಫೇಕ್ I D ಇಟ್ಕೊಂಡು ನಮಗೆ ಬಂದು ಕಮೆಂಟ್ ಮಾಡೋದು, ಮತ್ತು ನಾನು ಸೋಷಿಯಲ್ ಮೀಡಿಯಾಕ್ಕೆ ಬಂದು ಬಂದದ್ದನ್ನು ಹುರ್ಕೊಂಡು ತುಂಬ ಜನ ನನ್ನ ನನ್ನ ಮೇಲೆ ಎಗರಾಡಿದ್ದಾರೆ. ಅದು ಎಲ್ಲ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಒಂದು ಪ್ಲಸ್ ಪಾಯಿಂಟ್ ಆಯಿತು ನನಗೆ ಸೋಷಿಯಲ್ ಮೀಡಿಯಾಕ್ಕೆ ಬಂದದ್ದು ಏನಂದರೆ, ಯಾರು ಹೇಗೆ ಅಂತ ನನಗೆ ಗೊತ್ತಾಯಿತು ಸೋಷಿಯಲ್ ಮೀಡಿಯಾದಲ್ಲಿ. ಮತ್ತು ತುಂಬ ಸ್ಟ್ರಾಂಗ್ ಆಯಿತು ನನ್ನ ಮೈಂಡ್ಸೆಟ್. ಅಂದರೆ ಈ ಥರದ್ದು ಜನರು ಕೂಡ ಇರ್ತಾರೆ ಅಂತ ಗೊತ್ತಾಯಿತು ನನಗೆ ಸೋಷಿಯಲ್ ಮೀಡಿಯಾಕ್ಕೆ ಬಂದಮೇಲೆ. ಏನೋ ತುಂಬ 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 ಅಂದರೆ ನೆಗೆಟಿವ್ ಕಮೆಂಟ್ಸ್ಗಳ ಮೂಲಕ ಲೈವ್ ಬಂದರೆ ಅಲ್ಲಿ ಕೂಡ ನೆಗೆಟಿವ್ ಕಮೆಂಟ್ ಮಾಡೋದು, ಇನ್ಸಲ್ಟ್ ಮಾಡೋದು, ಫ್ಯಾಮಿಲಿ ವಿಷಯ ತೆಗೆಯೋದು, ಹೀಗೆ ತುಂಬ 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 ಏನೋ ನನ್ನನ್ನು ಇನ್ಸಲ್ಟ್ ಮಾಡಲಿಕ್ಕೆ, ಅವಮಾನ ಮಾಡಲಿಕ್ಕೆ ಬಂದಿದ್ದಾರೆ. ಆದರೂ ನಾನು ಯಾವುದಕ್ಕೂ ಕೂಡ ಕುಗ್ಗಲಿಲ್ಲ. ಹೇಳಬೇಕಂದ್ರೆ ನನ್ನ ಮೈಂಡ್ಸೆಟ್ ಇನ್ನೂ ಕೂಡ ಸ್ಟ್ರಾಂಗ್ ಆಗ್ತಾನೇ ಹೋಯಿತು. ಅದು ನನಗೆ ಮೇಯ್ನಾಗಿ ಕಳೆದ ವರ್ಷ ನನಗೆ ಕಲಿಸಿಕೊಟ್ಟದ್ದು ಇದೇ ಪಾಠ. ಯಾರು ಏನು ಬೇಕಾದರೂ ಹೇಳ್ತಾ ಇರಲಿ, ನಿನ್ನದು ಪರ್ಸ್ನಲ್ ವಿಷಯ ನೀನು ನೋಡ್ಕೊಳ್ಳು, ನೀನು ಹೇಗೆ ಅಂತ ನಿಂಗೆ ಗೊತ್ತಿದ್ರೆ ಸಾಕು, ನಿನ್ನ ನಿನ್ನ ಹೇಗೆ ಅಂತ ನಿನ್ನ ಹಸ್ಬೆಂಡ್ ಗೊತ್ತಿದ್ರೆ ಸಾಕು, ಮತ್ತು ಯಾರಿಗೆ ಗೊತ್ತಿರೋದು ಬೇಡ. ಮತ್ತು ನೀನು ಹೆದರಬೇಕಾಗಿರೋದು ನಿನ್ನ ಅಲ್ಲಾಹನಿಗೆ ಮಾತ್ರ. ಓಕೆ, ನೀನು ಹೆದರಬೇಕಾಗಿರೋದು ಆ ದೇವರಿಗೆ ಮಾತ್ರ ಬಿಟ್ಟು ಕಾಂಜಿ ಬಿಂಜಿಗಳಿಗೆಲ್ಲ ಹೆದರ್ಕೊಂಡು ಕುತ್ಕೊಂಡು ನಿನ್ನ ಏನೋ ಭವಿಷ್ಯಕ್ಕೆ ಭವಿಷ್ಯವನ್ನು ಹಾಳು ಮಾಡ್ಕೊಳ್ಬೇಡ ಅಂತ ಅದೊಂದು ನನಗೆ ವರ್ಷ ಕಳಿಸ್ಕೊಡ್ತು. ಮತ್ತೇನೆಂದರೆ, ಲೈಟ್ಸು ಸ್ವಲ್ಪ ಇದಾಗ್ತಿರ್ಬೋದು, ಅಂದರೆ ಒಮ್ಮೆ ಬಿಸಿಲು ಬರ್ತದೆ, ಒಮ್ಮೆ ಇದಾಗ್ತದೆ. ಸೊ ಹಾಗೆ ಅದು ಲೈಟ್ಸ್ ಆಚೆ ಈಚೆ ಆಗ್ತಾಯಿದೆ, ಅದಕ್ಕೆ ಒಮ್ಮೆ ಬ್ಲ್ಯಾಕ್ ಒಮ್ಮೆ ಕಲರ್ ಬರ್ತಿದೆ ವಿಡಿಯೋದಲ್ಲಿ. ಸೊ ಹಾಗೆ ಮತ್ತೇನೆಂದರೆ ಅದೇ ಮೇಯ್ನಾಗಿ ನಾನು ಹೇಳೋದು, ಯಾರೇ ಆಗಿರಲಿ ಫೈನಾನ್ಷಿಯಲಾಗಿ ಇಂಡಿಪೆಂಡೆಂಟ್ ಆಗಿರಬೇಕು. ಆಗಿದ್ದರೆ ಮಾತ್ರ ಮರ್ಯಾದೆ ಸಿಗ್ತದೆ ಹೊರತು ಇವಾಗಿನ ಕಾಲದಲ್ಲಿ ನೀತಿ ನಿಯತ್ತು ಅಂತ ಹೋದರೆ ಉಂಟಲ್ಲ, ಅವರಿಗೆ ಮರ್ಯಾದೆನೇ ಇರುವುದಿಲ್ಲ. ನಾ ಮೇಯ್ನಾಗಿ ನಮ್ಮ ನನಗೆ ಟ್ರಸ್ಟ್ ಇಶ್ಯೂ ಆದದಲ್ಲಿ ನಾನು ತುಂಬ ಅವರೊಟ್ಟಿಗೆ, ನನ್ನ ಹತ್ರ ಒಬ್ಬರು ಒಳ್ಳೆಯದಾಗಿ ತುಂಬ ಚೆನ್ನಾಗಿ ಮಾತಾಡಿದರೆ ಸಾಕು, ನಾನು ಅವರೊಟ್ಟಿಗೆ ಎಲ್ಲಾನು ಶೇರ್ ಮಾಡ್ಕೊಳ್ತೇನೆ. ತುಂಬ ನನಗೆ ಅದು ಹಿಂದೆ ಮುಂದೆ ಇರುವುದಿಲ್ಲ, ತುಂಬ ಚೆನ್ನಾಗಿ ಅವ್ರ ಹತ್ರ ಮಾತಾಡ್ತೇನೆ. ಅವರು ನಮ್ಮ ಹಿಂದೆ ಇಲ್ಲಿ ಬೇರೆಯೇ ಮಾಡ್ತಾರಂತ ಅದು ನಂಗೆ ಗೊತ್ತಿರಲಿಲ್ಲ. ನನಗೆ ಮೇಯ್ನಾಗಿ ಗೊತ್ತಾಗಿದ್ದೇ ನನಗೆ ಸೋಷಿಯಲ್ ಮೀಡಿಯಾಕ್ಕೆ ಬಂದ ಮೇಲೆ ಈಗೆಲ್ಲ ಜನರು ಇರ್ತಾರೆ ಅಂತ. ಫೇಕ್ I D ಇಟ್ಕೊಂಡು ನಮ್ಮ ಇನ್ಸ್ಟಾದಲ್ಲಿ ಎಲ್ಲ ಹೇಗೆ ಅಂದರೆ, ಫೇಕ್ I D ಇಟ್ಕೊಂಡು ನಮ್ಮನ್ನೆಲ್ಲ ಏನು ನಮ್ಮ ಸ್ಟೋರೀಸ್ ಆಗಿದ್ದು ರೀಲ್ಸ್ ಆಗಿರ್ಬೋದು ಎಲ್ಲ ನೋಡ್ತಾರೆ, ಆದರೆ ಬಂದು ಫಾಲೋ ಮಾಡೋದಿಲ್ಲ, ಗೊತ್ತಾಯ್ತಾ? ಯಾರು ಇದು ನಮಗೆ ಗೊತ್ತಿದ್ದವರೇ ಗೊತ್ತಿದ್ದವರೇ ನಮ್ಮ ನಾವು ಏನೇನು ಮಾಡ್ತೀವಿ ಅಂತ ಆ್ಯಕ್ಟಿವಿಟಿ ಎಲ್ಲ ಚಂದ ಬಂದು ನೋಡ್ತಾರೆ, ಆದರೆ ನಮ್ಮನ್ನು ಅಲ್ಲಿ ಫಾಲೋ ಮಾಡೋದಿಲ್ಲ. ಅದು ಬಿಟ್ಟು ಬ್ಯಾಡ್ ಕಮೆಂಟ್ ಬ್ಯಾಡ್ ಕಮೆಂಟ್ ಮಾಡಲಿಕ್ಕೆ ಬರ್ತಾರೆ, ಇನ್ನೊಬ್ಬರನ್ನು ಎತ್ತಿ ಕಟ್ತಾರೆ ನಮ್ಮ ಮೇಲೆ. ಸೊ ಹಾಗೆಲ್ಲ ಇರ್ತಾರೆ ತುಂಬ ಜನರು ಅಂತ ಟ್ವೆಂಟಿ ಟ್ವೆಂಟಿ ಫೋರ್ ತುಂಬ ಚೆನ್ನಾಗಿ ಕಳಿಸ್ಕೊಟ್ಟಿದೆ. ಮತ್ತೇನೆಂದರೆ ಮೇಯ್ನಾಗಿ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಆ ಥರ ಏನೂ ಆಗಬಾರ್ದು. ನನ್ನ ನಾನು ಯಾರನ್ನು ಅಷ್ಟು ಈಸಿಯಾಗಿ ನಂಬಲಿಕ್ಕೆ ಹೋಗೋದಿಲ್ಲ ಅಂತ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನಾನು ಅಂದ್ಕೊಂಡಿದ್ದೇನೆ.
ಯಾರು ಎಷ್ಟೇ ಅವಮಾನಗಳು ಮಾಡಲಿ, ಯಾರು ಎಷ್ಟೇ ಕುಗ್ಗಿಸಲಿಕ್ಕೆ ಬರಲಿ, ಆದರೂ ಪರವಾಗಿಲ್ಲ, ಇದೆಲ್ಲ ನಾನು ಆ ಮೈಂಡಿಗೆ ತಗೊಳ್ಳೋದೇ ಇಲ್ಲ. ನನ್ನ ಫೋಕಸ್ ಏನಿದ್ದರೂ ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು. ಆದಷ್ಟು ವ್ಲಾಗ್ಸ್ ಆಗಿರ್ಬೋದು, ವೀಡಿಯೋಸ್ಗಳಾಗಿರ್ಬೋದು ನಾನು ಮಾಡ್ತಾ ಇರಬೇಕು, ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾ ಇರಬೇಕು ಅನ್ನೋದೇ ನಂದು ಒಂದು ಮೇಯ್ನ್ ಗೋಲ್ ಇರೋದು. ಈ ವರ್ಷ ಎಲ್ರಿಗೂ ನೀವು ಅಂದ್ಕೊಂಡಿರೋದು ಎಲ್ಲನೂ ಸಕ್ಸಸ್ ಆಗಿ ಆಗಲಿ ಅಂತ ಅಂದ್ಕೊತೀನಿ. ಈ ವರ್ಷದ ರೆಸಲ್ಯೂಷನ್ ಅಂದರೆ ನನಗೆ ಮೇಯ್ನಾಗಿ ಯಾರು ಏನೇ ಅಂದ್ಕೊಳ್ಳಿ, ಏನೇ ಮಾತಾಡಲಿ, ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ಪಾಪ ಅವರಿಗೆ. ನಾವೇನು ಲೈಫಲ್ಲಿ ಏನು ಮಾಡಬೇಕು ಅದನ್ನು ಮಾಡಿಕೊಂಡು ಹೋಗುವ. ನನಗೆ ಯಾರು ಸಪೋರ್ಟ್ ಮಾಡಲಿಲ್ಲ, ಅವ್ರು ಇವಾಗ ನನ್ನ ಹತ್ರ ಕೇಳ್ತಿದ್ದಾರೆ, ನನಗೆ ಸ್ವಲ್ಪ ಸಪೋರ್ಟ್ ಮಾಡು, ನಂದು ಸ್ವಲ್ಪ ಪ್ರಮೋಟ್ ಮಾಡು ಅಂತ. ಇದುವೇ ಇದುವೇ ನಿಜವಾಗ್ಲೂ ನನಗೆ ಗೆಲುವು ಅಂತ ಹೇಳ್ಬೋದು. ಯಾರು ನನಗೆ ಸಪೋರ್ಟ್ ಮಾಡಲಿಲ್ಲ, ಯಾರು ನಮ್ಮ ತುಳಿಲಿಕ್ಕೆ ನೋಡ್ತಾರೆ, ಅವರೇ ನಮಗೆ ಮುಂದೆ ಬಂದು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾರೆ ನಮ್ಮ ಹತ್ರ. ಇಷ್ಟು ಸಾಕಲ್ವಾ ನಮಗೆ, ನಾವು ಬೆಳೀಲಿಕ್ಕೆ ಇಷ್ಟು ಸಾಕು ಅಂತ ಹೇಳ್ತೇನೆ. ನಾವೇನಾದರೂ ಮಾಡ್ತಿದ್ದೀವಿ ಅಂತ ಅಷ್ಟು ಸಾಕು ಅಂತ ಅಂದ್ಕೋತೀನಿ. ಇನ್ನು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಮಗೆ ಹೇಳಬೇಕಂದ್ರೆ ಫಸ್ಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಫಸ್ಟಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಯಿತು, ಅದೆಲ್ಲ ಆಯಿತು. ಅದು ತುಂಬಾ ಒಂದು ಅದೇ ತುಂಬಾ ಒಂದು ಕಷ್ಟ ಕೊಡ್ತು, ಹೆಲ್ತ್ ಇಶ್ಯೂಸ್ ಆಯಿತು ನನ್ನ ಹಸ್ಸಿಗೆಲ್ಲ. ಸೊ ಈ ವರ್ಷನಾದರೂ ಎಲ್ರಿಗೂ ಆಯುಷು, ಆರೋಗ್ಯ, ಆರೋಗ್ಯ ಮುಖ್ಯ. ಆರೋಗ್ಯ ಇದ್ರೇ ಏನು ಮಾಡಲಿಕ್ಕೂ ಕೂಡ ಸಾಧ್ಯ. ಆರೋಗ್ಯ ಎಲ್ರಿಗೂ ಚೆನ್ನಾಗಿ ಕೊಟ್ಟು ದೇವರು ಕಾಪಾಡಲಿ ಅಂತ ನಾನು ಪ್ರೇ ಮಾಡ್ತೇನೆ. ಆಮೇಲೆ ನೀವೆಲ್ಲರೂ ನನಗೆ ತುಂಬ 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 ಸಪೋರ್ಟ್ ಮಾಡಿದ್ದೀರಾ. ಏನೇ ಒಂದು ಕಮೆಂಟ್ಸ್ ಬರಲಿ, ಬ್ಯಾಡ್ ಕಮೆಂಟ್ಸ್ ಬರಲಿ, ನೀವು ಅದನ್ನು ತಲೆಗೆ ಹಾಕ್ಕೊಳ್ಬೇಡಿ. ನೀವು ಏನು ಮಾಡ್ತಿದ್ದೀರಾ ಅದು ಚೆನ್ನಾಗಿದೆ ಮಾಡಿ ಅಂತ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ. ಅದಕ್ಕೆ ಎಲ್ರಿಗೂ thank you so much. ಮತ್ತು ನಾನು ಯಾಕೆ ಇಲ್ಲಿ ವಾಯ್ಸ್ ಮ್ಯೂಟ್ ಮಾಡಿದ್ದೇನೆ ಅಂದರೆ ತುಂಬ ಸೌಂಡ್ ಇತ್ತು, ಹಾಗೆ ಮಾಸ್ ಅಳ್ತಾ ಇದ್ದ. ಇದೆಲ್ಲ ಮಾತಾಡಿದ್ದು ಕರೆಕ್ಟಾಗಿ ಕ್ಲಾರಿಟಿನೇ ಇಲ್ಲ, ಅದಕ್ಕೆ ನಾನು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಸೊ ವೀಡಿಯೋನೂ ಹಾಗೆ ಸ್ವಲ್ಪ ಎಲ್ಲೋ ವೈಟ್ ಅಂತ ಹಾಕ್ತಿದ್ದೆ, ಅದು ಲೈಟ್ ಇದ್ದು ಅಂದರೆ ಸ್ವಲ್ಪ ಬೆಳಕು ಬರ್ತಿದೆ, ಬೆಳಕು ಬಂದಾಗ ಫುಲ್ಲು ಯೆಲ್ಲೋಯಿಶ್ ಆಗಿ ಕಾಣ್ತಾ ಇದೆ. ಸೊ ಇಷ್ಟು ಇವತ್ತಿನ ಟ್ವೆಂಟಿ ಟ್ವೆಂಟಿ ಫೋರ್ ನನಗೆ ಏನೆಲ್ಲ ಕಲಿಸ್ತು ಅಂತ. ಮೇಯ್ನಾಗಿ ಅದೇ ನಾವು ನಮ್ಮ ಕಾಲ ಮೇಲೆ ನಿಂತ್ಕೊಳ್ಬೇಕು, ನಮ್ಮ ಜವಾಬ್ದಾರಿಗಳು, ನಮ್ಮ ಏನು ಗುರಿ ಏನಿದೆ ಅದರ ಕಡೆ ಫೋಕಸ್ ಮಾಡಬೇಕು, ನಾವೇನಾದರೂ ಅಚೀವ್ ಮಾಡಬೇಕು, ಫೈನಾನ್ಷಿಯಲಾಗಿ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ. ಮತ್ತು ಖುಷಿ ವಿಷಯ ಅಂದರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಹೇಳಿದಾಗೆ ನನಗೇನು ಅಷ್ಟೇ ನನಗೆ ಜ್ಞಾಪಕ ಇಲ್ಲ, ಅಷ್ಟು ನಾನು ಖುಷಿಯಲ್ಲಿ ಇದ್ದದ್ದು ಅಂದರೆ ಏನೂ ಇಲ್ಲ ಅನಿಸುತ್ತೆ. ಏನೇ ಕಷ್ಟಗಳಿರಲಿ, ಏನೇ ನೋವಿರಲಿ, ಅಲ್ಟಿಮೇಟಾಗಿ ನಾವು ಏನಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಿದ್ವಿ ಅಂದರೆ ನಾವು ಖುಷಿಯಾಗಿರಬೇಕು ಅಂತ, ನಾವು ನಮ್ಮ ನಮ್ಮವರು ಅಂತ ಇರುವವರು ಖುಷಿಯಾಗಿರಬೇಕು ಅಂತ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ಸೊ ಏನೇ ಕಷ್ಟ ಇರಲಿ, ಏನೇ ಇದಿರಲಿ, ಅದರಲ್ಲೂ ಒಂದು ಥರ ನಾವು ಖುಷಿಯಾಗಿರಬೇಕು, ನಮ್ಮನ್ನು ನಾವು ಖುಷಿಯಲ್ಲಿ ಇಟ್ಕೊಳ್ಬೇಕು ಅಂತ ನನ್ನ ಥಾಟ್ ಇರೋದು. ಹಾಗೇನೆ ಇಷ್ಟರವರೆಗೆ ಕೂಡ ಇದ್ದೇನೆ ನಾನು. ನಾನು ಯಾರ ಹತ್ರ ಕೂಡ ಶೇರ್ ಮಾಡ್ಕೊಳ್ಳೋದಿಲ್ಲ ನನ್ನ ಕಷ್ಟಗಳು ಇದೆ ಹಾಗೆ ಹೀಗೆ ಅಂತ. ನಾನು ಆ ಕಷ್ಟಗಳಲ್ಲಿ ಕೂಡ ನನಗೆ ನನ್ನ ಒಂದು ಖುಷಿನ ಹುಡ್ಕೊಳ್ತೇನೆ. ಅಂದರೆ ಏನಾದರೂ ಒಂದು ಕಷ್ಟ ಹೀಗೆ ಅದನ್ನೇ ಥಿಂಕ್ ಮಾಡ್ತಾ ಇರೋದಿಲ್ಲ, ಹೋ ಹೀಗಾಯ್ತಲ್ಲ, ಹೀಗಿದೆಯಲ್ಲ, ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇರೋದಿಲ್ಲ. ನನ್ನ ಅದಿರ್ತದೆ. ಸೊ ಅದನ್ನೇ ಆಲೋಚಿಸ್ತಾ ಇದ್ದರೆ ನಮ್ಮ ಖುಷಿ, ಇವಾಗಿನ ಖುಷಿ ಹಾಳಾಗ್ತದೆ ಅಂತ ನಾನು ನನ್ನ ಒಂದು ಥಾಟ್ ಅದು. ಸೊ ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಕೂಡ ಅದನ್ನೇ ಕೂಡ ಅಳವಡಿಸ್ತಾ ಹೋಗ್ತೇನೆ. ಏನೇ ಇರಲಿ, ಏನೇ ಹೋಗಲಿ, ಅಲ್ಟಿಮೇಟಾಗಿ ನಾವು ಖುಷಿಯಾಗಿರಬೇಕು ಅಷ್ಟೇ ಇರೋದು. ಸೊ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you so much, bye bye.